ತಿಂದಿರ? ಅದು <laughs> ಆಲ್ the best.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ತಂಡ್ಯಾಗಂತೂ ಕೆಲಸ ಮಾಡೋಕೆ ಮನ್ಸ ಬರಲ್ಲ, ಹಾಗಾಗಿ ಸ್ವಲ್ಪ ಲೇಟನ ಆಗ್ಬಿಡುತ್ತೆ. ಈಗಿದ್ರೆ ನಾನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಒಂದು ಕಡೆ ಬಟಾಟಿನ ಕುದ್ಸಾಕಿಟ್ಟಿನಿ ಮತ್ತು ಈ ಕಡೆ ನೀರನ್ನು ಬಿಸಿ ಮಾಡಾಕಿಟ್ಟಿದ್ದೀನಿ ರೀ. ಮತ್ತು ಕಷಾಯ ಮಾಡ್ಕೊಂಡು ಕುಡಿಯಾಕತ್ತಿದ್ದು ಅಂದ್ರೆ ಥಂಡಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಕಷಾಯ ಕುಡಿದು ಬಿಟ್ರೆ ಥಂಡಿನೂ ಕಮ್ಮಿ ಆಗುತ್ತೆ ಮತ್ತು ನೆಗಡಿ ಕಫ ಆದಂಗೆ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಕಷಾಯ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿದ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ತೀನಿ ನೋಡ್ರಿ. ಇವತ್ತು ನಾಷ್ಟಕ್ಕೆ ಏನಂತಾರೆ ಪಾಲಕ್ ಆಲೂ ಪರಾಠ ಮಾಡಾಕತ್ತಿದ್ದೆ. ಆ್ಯಕ್ಚುಲಿ ಮನು ಇದ್ರೆ ಏನಂತಾರೆ ಆಲೂ ಪರಾಠ ಮಾಡಂತಂದಿದ್ದಾರೆ ರೀ ಮನುಗೆ ಬುತ್ತಿ ಕಟ್ಟಾಕ. ಹಾಗಾಗಿ ನಾನು ಇದ್ರ ಪಾಲಕ ಜಾಸ್ತಿ ಇತ್ತಲ್ಲ, ಹಾಗಾಗಿ ವೇಸ್ಟ್ ಆಗುತ್ತೆ. ಮತ್ತು ಪಲ್ಯ ಮಾಡಿಬಿಟ್ರೂ ಇಷ್ಟು ಖರ್ಚಾಗಂಗಿಲ್ಲ ರೀ. ಮತ್ತು ಸಾಂಬಾರ್ಗೆ ಹಾಕಿಬಿಟ್ರೂ ಜಾಸ್ತಿ ಪಲ್ಯ ಅಷ್ಟು ಇಷ್ಟ ಆಗಂಗಿಲ್ಲ ಅಂತೇಳಿ ಅದನ್ನ ಬಳಸ್ಬಿಟ್ಟು ಪಾಲಕ್ ಆಲೂ ಪರಾಠ ಮಾಡೋಣ ಅಂತೇಳಿ ರೀ. ಅಂದರೆ ಎರಡು ಕಟ್ಟ ಅಷ್ಟೇ ತಂದಿದ್ದು, ಆದ್ರೂ ಅದು ದೊಡ್ಡ ಕಟ್ಟಿದ್ದು ಅಲ್ರಿ. ಹಾಗಾಗಿ ಒಂದು ಅರ್ಧ ಕೆಜಿ ಮ್ಯಾಲ ಐತೆ ಅದು ಪಾಲಕ್ ಸೊಪ್ಪು ರೀ. ಹಾಗಾಗಿ ವೇಸ್ಟ್ ಮಾಡೋದು ಬೇಡ, ಫ್ರೆಶ್ ಇದ್ದಾಗನೇ ಯೂಸ್ ಮಾಡಿಬಿಟ್ರೆ ಟೇಸ್ಟ್ನೂ ಚಲೋ ಇರುತ್ತೆ. ಅಂದ್ರೆ ಬುಧವಾರ ದಿವಸ ತಂದಿದ್ದು, ಗುರುವಾರ, ಇವತ್ತು ಶುಕ್ರವಾರ. ಹಾಗಾಗಿ ಜಾಸ್ತಿ ದಿವಸ ಒಂದು 5-6 ದಿವಸ ಇಟ್ಬಿಟ್ರೆ ಅದು ಜಲ್ದಿ ಹಾಳಾಗ್ಬಿಡುತ್ತೆ, ಅಂದ್ರೆ ಯೆಲ್ಲೋ ಕಲರ್ ಬಂದುಬಿಡುತ್ತೆ. ಹಾಗಾಗಿ ಈಗಿದ್ರೆ ಅದನ್ನ ಒಂದು ಕುದಿ ಕುದಿಸ್ಕೊಂಡ್ಬಿಟ್ಟು ಪರಾಠಕ್ಕೆ ಹಿಟ್ಟು ಕಲಸಿಡ್ಬೇಕಂತ ಬಿಸಿನೀರೊಳಗೆ ಹಾಕಿಬಿಟ್ಟು ಒಂದು ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ಈಗಿದ್ರೆ ಫಸ್ಟಿಗೆ ನೀರು ಬಿಸಿ ಮಾಡಕ್ಕೆ ಇಟ್ಟಿದ್ದೆಲ್ಲ ಪಾಲಕನ್ನು ಆಲ್ರೆಡಿ ನಾನು ಸೋಸಿ ತೊಳೆದು ಒಂದು ಕಾಟನ್ ಬಟ್ಟೆ ಒಳಗೆ ಸುತ್ತಬಿಟ್ಟು ಕವರ್ದಾಗ ಹಾಕಿ ಫ್ರಿಜ್ನಾಗ ಇಟ್ಟಿರ್ತೀನಿ ರೀ. ಬೇಕಂದಾಗ ಪಟ್ಟಂತ ಯೂಸ್ ಮಾಡಕ್ಕೆ ಬರುತ್ತೆ ಅಂತೇಳಿ. ಇಲ್ಲಾಂದ್ರೆ ನಾವು ಅದು ಬೇಕಂದಾಗ ಸೋಸಿ ತೊಳೆದು ಯೂಸ್ ಮಾಡ್ಬೇಕಂದ್ರೆ ಲೇಟ್ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡಿಬಿಟ್ರೆ ನಮಗೆ ಬೇಕಂದಾಗ ಪಟ್ಟಂತ ಯೂಸ್ ಮಾಡೋಕ್ಕಾಗುತ್ತೆ. ಈಗಿದ್ರೆ ನಾನು ಬಿಸಿನೀರಿಗೆ ಹಾಕಿಬಿಟ್ಟು ಒಂದು ನಿಮಿಷ ಈ ರೀತಿ ಸ್ವಲ್ಪ ಮೆತ್ತಗಾಗೋ ಮಟ್ಟ ಅದನ್ನ ಪಾಲಕ ಕುದಿಸ್ಬಿಟ್ಟು ತಣ್ಣೀರಿಗೆ ಹಾಕಿ ಅದನ್ನ ತಣ್ಣಗಾದ್ಮೇಲೆ, ಅಂದ್ರೆ ಅದು ತಣ್ಣೀರಿಗೆ ಹಾಕಿದ ತಕ್ಷಣ ತಣ್ಣಗಾಗ್ಬಿಡುತ್ತಲ್ರಿ. ಆಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊಂಡ್ಬಿಟ್ಟು ಚಪಾತಿ ಅಥವಾ ಪರಾಟ ಏನಾದರೂ ಒಂದು ಮಾಡಿಬಿಟ್ರೆ ಆಗುತ್ತಲ್ರಿ. ಪಾಲಕ್ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಕ್ಯಾಲ್ಸಿಯಮ್ನು ಜಾಸ್ತಿ ಇರುತ್ತೆ ಮತ್ತು ಕಬ್ಬಿಣ ಅಂಶನೂ ಜಾಸ್ತಿ ಇರುತ್ತೆ, ಅಂದ್ರೆ ಐರನ್ ಕಂಟೆಂಟು ಜಾಸ್ತಿ ಇರುತ್ತೆ ರೀ ಪಾಲಕ್ ಒಳಗೆ. ಹಾಗಾಗಿ ವಾರದಾಗ ಒಂದು ಎರಡು ಸಲ ತಿನ್ನಬೇಕು. ಆದ್ರೆ ಮಕ್ಕಳಿಗೆ ಅದು ಪಲ್ಯ ಆಗಲಿ ಮತ್ತು ಸಾಂಬಾರ್ಕೆಲ್ಲ ಹಾಕಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಈ ರೀತಿ ಎಲ್ಲ ಚಪಾತಿ ಅಥವಾ ದೋಸೆ ಹಿಟ್ಟಿಗೆ ಅಥವಾ ಇಡ್ಲಿ ಹಿಟ್ಟಿಗೆ ಪಾಲಕನ್ನು ಈ ರೀತಿ ಬ್ಲ್ಯಾಂಚ್ ಮಾಡಿಕೊಂಡು, ಅಂದರೆ ಅದು ನೀರೊಳಗೆ ಒಂದು ನಿಮಿಷ ಕುದಿಸ್ಬಿಟ್ಟು ತಣ್ಣೀರಿಗೆ ಹಾಕಿ ಆಮೇಲೆ ಮಿಕ್ಸಿ ಮಾಡಿಬಿಟ್ಟು ಯೂಸ್ ಮಾಡ್ಕೊಂಡ್ಬಿಟ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ ಮತ್ತು ಇಷ್ಟಪಟ್ಟು ತಿಂತಾರೆ. ಹಂಗೆ ಪಲ್ಯ ಅಥವಾ ಸಾಂಬಾರ್ಗೆ ಹಾಕಿಬಿಟ್ರೆ ಇಷ್ಟಪಡಂಗಿಲ್ಲ ಅಂತೇಳಿ ಇದೇ ರೀತಿ ನಾನು ಜಾಸ್ತಿ ಮಾಡೋದ್ರಿ.
ಈಗಿದ್ರೆ ಅದನ್ನ ಕುದಿಸಿ ತಣ್ಣೀರಿಗೆ ಹಾಕಿ ಮತ್ತು ಮಿಕ್ಸರ್ ಜಾರಿಗೆ ಹಾಕಿ, ಬೇಕಂದ್ರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೋಬೋದು. ನಾನು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ರುಬ್ಕೊಳಕಂತಿದ್ದೆ ರೀ. ಹೊರಗಡೆ ಸೂರ್ಯ ಬಂದನು, ಆದರೆ ಸೂರ್ಯನ ಕಿರಣಗಳನ್ನ ಅಂದ್ರೆ ಸ್ಟ್ರಾಂಗ್ ಇಲ್ಲ ರೀ, ಮೋಡ ಆಗಿತ್ತಲ್ಲ. ಹಾಗಾಗಿ ನನ್ನ ಮಗಳಿದ್ರೆ ಚಂದ್ರಮ್ಮ ಕಂಡಂಗೆ ಕಾಣಕಂತ ಮಮ್ಮಿ ಬೆಳ್ಳಗೆ ಸೂರ್ಯ ಅಂತ ಅನ್ನಕತ್ತಿದ್ಲು. ಮೋಡ ಆಗಿತ್ತಲ್ರಿ, ಹಾಗಾಗಿ ಅದನ್ನೇ ಸ್ವಲ್ಪ <laughs> ಹಿಡುವ ಮಾಡಿದ್ಲು. ಈಗಿದ್ರೆ ನಾನು ಅದನ್ನ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ರೀ. ಇನ್ನು ಹಿಟ್ಟು ಕಲಸಿಡ್ಬೇಕಂತ ಒಂದು ಏನಂತಾರೆ 1 kg ಅಷ್ಟು ಗೋಧಿ ಹಿಟ್ಟು ಮತ್ತು ಒಂದು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಸ್ವಲ್ಪ ಅಜ್ವೇನ್ ಹಾಕಿಬಿಟ್ಟು ಇದು ಪಾಲಕ್ ಏನು ಪೇಸ್ಟ್ ಮಾಡಿ ಇಟ್ಟಿದ್ದಲ್ರಿ ಅದನ್ನ ಹಾಕಿಬಿಟ್ಟು ಕಲಸಿ ಇಟ್ಟರಾಯಿತು. ಆಮೇಲೆ ಅದು ಆಲೂ ಸ್ಟಫಿಂಗ್ನು ರೆಡಿ ಮಾಡ್ಕೊಳಕ್ಕೆ ಬರುತ್ತೆ. ಮತ್ತು ಅಷ್ಟು ತನಕ ಹಿಟ್ಟು ನೆನಿತೈತಲ್ರಿ, ಹಾಗಾಗಿ ಈ ಕಡೆ ನಾನು ಹಿಟ್ಟು ರೆಡಿ ಮಾಡಾಕಂತೀನಿ ನೋಡಿರಿ. ಎಷ್ಟು ಮಸ್ತಾಗಿ ಕಲರ್ಫುಲ್ಲಾಗಿ ಬಂದೈತಿ ಪಾಲಕ್ ಪೇಸ್ಟ್ ರೀ. ನಾವು ಹಂಗೆ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿ ಪಾಲಕ್ ಪೇಸ್ಟ್ ಮಾಡ್ಕೊಂಡ್ರೆ ಏನೈತಿಲ್ಲ ಅದು ಜಲ್ದಿನೇ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಕಲರ್ ಚೇಂಜ್ ಆಗುತ್ತೆ ರೀ. ಈ ರೀತಿ ಮಾಡಿದಾಗ ಏನೈತಲ್ಲ ಪಾಲಕ್ದು ಕಲರ್ ಚೇಂಜ್ ಆಗಂಗಿಲ್ಲ ರೀ. ಮತ್ತು ಪಾಲಕ್ ಜಾಸ್ತಿ ಇದ್ದಾಗ ನಾವು ಈ ರೀತಿ ಬ್ಲ್ಯಾಂಚ್ ಮಾಡ್ಕೊಂಡು ಅಂದ್ರೆ ನೀರೊಳಗೆ ಹಾಕಿ ಮತ್ತು ತಣ್ಣೀರೊಳಗೆ ಅಂದ್ರೆ ಬಿಸಿನೀರಾಗ ಒಂದು ರೌಂಡ್ ಕುದಿಸ್ಕೊಂಡು ಆಮೇಲೆ ತಣ್ಣೀರಿಗೆ ಹಾಕಿಬಿಟ್ಟು ಒಂದು ಏರ್ ಟೈಟ್ ಬಾಕ್ಸ್ನ ಹಾಕಿಬಿಟ್ಟು ಐಸ್ ಬಾಕ್ಸ್ನಾಗ ಅಥವಾ ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ರೆ ಒಂದು 15 ದಿವ್ಸ ತನಕ ಯೂಸ್ ಮಾಡ್ಕೋಬೋದು ರೀ. ಹಾಗೆ ಇಟ್ಟರೆ ಏನೈತಿಲ್ಲ ಪಾಲಕ್ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಜಲ್ದಿ ಹಾಳಾಗುತ್ತೆ. ಅಂದ್ರೆ ಹೊಲ್ದಾಗಿದ್ದವ್ರಿಗೆ ಹಳ್ಳ್ಯಾಗಿದ್ದವ್ರಿಗೆ ಆ ಥರ ಏನು ಪ್ರಾಬ್ಲಮ್ ಅನ್ಸಲ್ರಿ. ಆದರೆ ಸಿಟ್ಯಾಗ ಅಮೌಂಟ್ ಅಂದ್ರೆ ರೊಕ್ಕ ಕೊಟ್ಟು ತಂದಿರ್ತೀವಿ, ವೇಸ್ಟ್ ಮಾಡೋಕೆ ಮನ್ಸು ಬರಲ್ಲ, ಎಲ್ಲರೂ ಹೋಗೋದು ಸಡನ್ನಾಗಿ ಬಂದುಬಿಟ್ರೆ ಆ ರೀತಿನೂ ಸ್ಟೋರ್ ಮಾಡ್ಕೋಬೋದು ಅಂತ ಹೇಳಿದೆ ಅಷ್ಟೇ ರೀ. ಈಗಿದ್ರೆ ಅದು ಪಾಲಕ್ ಪೇಸ್ಟ್ ಹಾಕಿಬಿಟ್ಟು ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬಿಟ್ಟು, ಅಂದ್ರೆ ಭಾಳ ಗಟ್ಟಿನೂ ಇರಬಾರ್ದು ಭಾಳ ಮೆತ್ತಗೂ ಇರಬಾರ್ದು, ಕಲಿಸ್ಬಿಟ್ಟು ಒಂದು 15-20 ನಿಮಿಷ ನೆನ್ಸಾಕಿಟ್ರೆ ಆಯಿತು. ಈ ಕಡೆ ಹಾಲು ಅಂದ್ರೆ ಫಿಲ್ಲಿಂಗ್ನು ರೆಡಿ ಮಾಡ್ಕೊಳಕ್ಕೆ ಆಗುತ್ತಲ್ರಿ. ಹಾಗಾಗಿ ಈಗ ನಾನು ಆಲೂ ಪರಾಟ ಮಾಡೋಕೆ ಫಿಲ್ಲಿಂಗ್ ಅಂದ್ರೆ ಅದು ಸ್ಟಫಿಂಗ್ ರೆಡಿ ಮಾಡ್ಕೋಬೇಕಲ್ರಿ. ಅದಕ್ಕೊಂದು ಪೇಸ್ಟ್ ರೆಡಿ ಮಾಡಿ ಹಾಕ್ತೀನಿ, ಟೇಸ್ಟ್ ಚಲೋ ಇರುತ್ತೆ. ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇದ್ರೆ ಹಾಕ್ಬೋದು, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇಲ್ಲ ಅಂತೇಳಿ ನಾನು ರುಬ್ಬ ಮುಂದಾಗ ಬೆಳ್ಳುಳ್ಳಿ ಮತ್ತು ಶುಂಠಿ ಕರ್ಬೇವು ಸಾರಿ ಕೊತ್ತಂಬರಿ ಸೊಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಆ್ಯಕ್ಚುಲಿ ಇವತ್ತು ಪರಾಟ ಮಾಡಿದ್ದು ಸ್ವಲ್ಪ ಖಾರ ಉಪ್ಪು ಕಮ್ಮಿನೇ ಆಗಿಬಿಟ್ಟಿತ್ತು, ಅಂದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗಾದಾಗ ಸ್ವಲ್ಪ ನಮಗೂ ಕನ್ಫ್ಯೂಸ್ ಆಗ್ತಾ ಇರ್ತೈತೆ ರೀ. ಈಗಿದ್ರೆ ನಾನು ಅದನ್ನ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಮಸಾಲ ಡಬ್ಬಿ ಒಳಗೆ ಜೀರಿಗೆ ಮತ್ತು ಸಾಸ್ವೆ ಅವನು ಖಾಲಿಯಾಗಿದ್ದ, ಅಂದ್ರೆ ಅಡುಗೆ ಮಾಡಮ್ದಾಗ ನೆನಪಾಗ್ಬಿಡುತ್ತೆ ರೀ ಅರ್ಜೆಂಟ್ ಇದ್ದಾಗನ. ಈಗಿದ್ರೆ ಅದನ್ನು ಮಸಾಲೆ ಡಬ್ಬಿಗೆಲ್ಲ ಹಾಕಿ ಇಟ್ಬಿಟ್ಟು ಇನ್ನು ಅದನ್ನ ಸ್ವಲ್ಪ ಹುರಿದ್ಬಿಟ್ಟು ಹಾಕ್ತಿದ್ರೆ ಹಂಗೆ ಡೈರೆಕ್ಟಾಗಿ ಬಟಾಟಿ ಒಳಗೆ ಇದೇನು ನಾವು ಪೇಸ್ಟ್ ಮಾಡಿದ್ದೀವಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಉಳ್ಳಾಗಡ್ಡಿ ಹಾಕಿ ಕಲಿಸ್ಬಿಟ್ಟು ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಸ್ವಲ್ಪ ಅದು ಎಣ್ಣೆ ಒಳಗೆ ಹುರ್ಕೊಂಬಿಟ್ಟಾದರೂ ಮಾಡ್ಬೋದು. ಇವತ್ತು ನಾನು ಎಣ್ಣೆ ಒಳಗೆ ಹುರಿದ್ಬಿಟ್ಟು ಮಾಡಾಕಂತಿದ್ರಿ. ಕೆಲವೊಂದು ಸಲ ಹಾಗೆ ಮಾಡ್ತೀನಿ, ಡೈರೆಕ್ಟ್ ಎಲ್ಲ ಬಟಾಟಿ ಹಾಕಿಬಿಟ್ಟು ಕೈಲೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಂಗೆ ಮಾಡಿಬಿಡ್ತೀನಿ. ಇವತ್ತು ಬುತ್ತಿ ಕಟ್ಟೋದಿತ್ತಲ್ಲ ಅಂದ್ರೆ ಮನೋಗ್ರಿ, ಅದಕ್ಕಾಗಿ ಸ್ವಲ್ಪ ಹುರಿದ್ಬಿಟ್ಟು ಹಾಕಿ ಮಾಡಿಬಿಟ್ರೆ ಜಲ್ದಿ ಹಾಸಂಗಿಲ್ಲ ಅಂತ ಈ ರೀತಿ ಮಾಡಿದ್ದಷ್ಟೇ ರೀ.
ಎಣ್ಣೆಗೆ ಜೀರಿಗೆ ಮತ್ತು ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಮತ್ತು ಇದು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಎಲ್ಲ ಹಾಕಿ ಒಂದು ನಿಮಿಷ ಚಲೋತ್ನಾಗೆ ಬಿಸಿ ಮಾಡ್ಕೋಬೇಕು. ಅಂದ್ರೆ ಜಾಸ್ತಿ ಹುರ್ಕೋದು ಅವಶ್ಯಕತೆ ಇಲ್ಲ, ಜಸ್ಟ್ ಬಿಸಿ ಮಾಡ್ಕೋಬೇಕು ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ರೀ. ಮತ್ತು ಸ್ವಲ್ಪ ಇದಕ್ಕೆ ಮಸಾಲೆಗಳನ್ನು ಬೇಕಂದರೆ ಆ್ಯಡ್ ಮಾಡ್ಬೋದು, ಇಲ್ಲ ಹಂಗನೂ ಮಾಡ್ಬೋದು. ಈಗ ನಾನು ಸ್ವಲ್ಪ ಮಸಾಲೆಗಳನ್ನ ಹಾಕಕ್ಕಂತೀನಿ ನೋಡಿರಿ, ಇದ್ರೆ ಹಾಕ್ಬೋದು, ಇರ್ಲಿಕ್ಕಂದ್ರೆ ಇಷ್ಟ ಮಿಕ್ಸ್ ಮಾಡಿಕೊಂಡು ಬಟಾಟಿನ ಮಿಕ್ಸ್ ಮಾಡಿಬಿಟ್ಟು ಪರಾಠ ಮಾಡ್ಬೋದು, ಅದು ಟೇಸ್ಟ್ ಆಗುತ್ತೆ. ಇದಕ್ಕೆ ನಾನು ಆಮ್ಚೂರು ಪುಡಿ, ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ಜೀರಾ ಪುಡಿ ಅಷ್ಟು ಹಾಕಿದ್ದೀನಿ ಅಂದರೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಆ್ಯಕ್ಚುಲಿ ಅರ್ಶಿನ ಪುಡಿ ಹಾಕೋದು ನೆನಪಾರಿತ್ತು, ಮತ್ತು ಆಮೇಲೆ ಹಾಕಿದೆ ರೀ. ಈಗ ಅದನ್ನ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಏನು ಬಟಾಟಿ ಕುದಿಸಿಟ್ಟಿರ್ತೀವಲ್ಲ ರೀ, ಬಟಾಟಿ ಆದ್ರೂ ಇದೇ ರೀತಿ ಮಾಡ್ಕೋಬೋದು. ಮತ್ತು ಸ್ವೀಟ್ ಬಟಾಟೆ ಇರುತ್ತಲ್ಲ, ಅಂದರೆ ಮೆಣ್ಸಿನ್ಕಾಯಿ ಅದನ್ನು ಇದೇ ರೀತಿ ಪರಾಠ ಮಾಡ್ಬೋದು, ಅದು ಟೇಸ್ಟ್ ಮಸ್ತ್ ಇರುತ್ತೆ ರೀ. ಅಂದರೆ ಸ್ವೀಟ್ ಪೊಟ್ಯಾಟೊ ಮಕ್ಕಳಿಗೆ ಕೊಡೋದು ಬೆಸ್ಟ್, ಆದರೆ ಹಂಗೆ ತಿನ್ನಂಗಿಲ್ಲಲ್ಲ, ಈ ರೀತಿ ಪರಾಠ ಮಾಡಿ ಕೊಟ್ಟಾಗ ಇಷ್ಟಪಟ್ಟು ತಿಂತಾರೆ. ಮತ್ತು ಇದನ್ನ ಬಳಸ್ಬಿಟ್ಟು ನಾವು ಸಮೋಸ ಅಥವಾ ಬೋಂಡಾನು ಮಾಡ್ಬೋದು, ಇದೇ ರೀತಿ ಫಿಲ್ಲಿಂಗ್ನ ರೆಡಿ ಮಾಡ್ಕೊಂಬಿಟ್ಟು. ಈಗ ಅದನ್ನ ಎಲ್ಲ ಹಾಕಿಬಿಟ್ಟು ಅರ್ಶಿನ ಪುಡಿ ಹಾಕಿದ್ದಿಲ್ಲಲ್ರಿ, ಅರ್ಶಿನ ಪುಡಿ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಅದು ಬಟಾಟೆ ಎಲ್ಲ ದಪ್ಪ ದಪ್ಪ ಇದ್ದಿದ್ದೆಲ್ಲ ಮ್ಯಾಶ್ ಮಾಡಿ ತೊಗೋಬೇಕಾಗುತ್ತೆ ರೀ. ಬಿಸಿ ಇತ್ತಂತ ನಾನು ಚಮಚಲ್ಲೆಲ್ಲ ಈ ರೀತಿ ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡು ಇಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತೇಳಿ. ಈಗಿದ್ರೆ ಅದನ್ನ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಚಟ್ನಿಗಷ್ಟು ಒಗ್ಗರಣೆ ಹಾಕಿದ್ರೆ ಐತಂತೆ ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಇಂಗು ಹಾಕಿ ಒಗ್ಗರಣೆನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಚಟ್ನಿನೂ ರುಬ್ಬಿಟ್ಟಿದ್ದೀನಿ ರೀ. ಸ್ವಲ್ಪ ಇದು ಒಗ್ಗರಣೆ ತಣ್ಣಗಾದ್ಮೇಲೆ ಚಟ್ನಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಚಟ್ನಿನೂ ರೆಡಿ ಆಗುತ್ತೆ ನೋಡಿರಿ. ಒನ್ ಬೈ ಒನ್ ಕೆಲಸ ಮಾಡ್ತಾಯಿದ್ರೆ ಪಟ್ ಅಂತ ಕೆಲಸನೂ ಮುಗಿಯುತ್ತೆ. ಇಲ್ಲ ಒಂದು ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಂದ್ರೋದು ಮತ್ತೊಂದು ಮಾಡೋದಂದ್ರೆ ಟೈಮ್ನೂ ಆಗುತ್ತೆ ಮತ್ತು ಕೆಲಸನೂ ಜಲ್ದಿ ಮುಗಿಯಂಗಿಲ್ಲ ರೀ. ನಾನು ಯಾವಾಗಲೂ ಹಾಗೆ ಮಾಡೋದು, ಅಂದರೆ ಒಂದು ಕಡೆ ಒಂದು ಆಗ್ತಾಯಿದ್ರೆ ಮತ್ತೊಂದು ನಾನು ಕೆಲಸ ಸ್ಟಾರ್ಟ್ ಮಾಡಿರ್ತೀನಿ. ಹಾಗಾಗಿ ಅಡುಗೆ ಕೆಲಸ ಪಟ್ ಪಟ್ ಅಂತ ಮುಗಿಯುತ್ತೆ ಅಷ್ಟೇ ರೀ. ಈಗಿದ್ರೆ ಅದನ್ನು ಚಟ್ನಿಗೆ ಒಗ್ಗರಣೆನ ಹಾಕಿಟ್ಟಿದ್ದಲ್ರಿ, ಚಟ್ನಿನೂ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇನ್ನು ಪರಾಟ ಅಷ್ಟು ಮಾಡಿಬಿಟ್ರೆ ಆಯ್ತು ನೋಡಿರಿ, ಮಸ್ತಾಗಿ ಪಾಲಕ್ ಆಲೂ ಪರಾಟ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಸ್ಪೈಸಿಯಾಗಿ ಆಗಬೇಕಿತ್ತು, ಅಂದ್ರೆ ಖಾರ ಉಪ್ಪು ಜಾಸ್ತಿ ಆಗಬೇಕಿತ್ತು. ಅದು ಆಲೂ ಫಿಲ್ಲಿಂಗ್ ಏನು ಮಾಡಿದ್ದೆ ಅಲ್ರಿ ನಾನು, ಎಲ್ಲರೂ ತಿಂದಾದ್ಮೇಲೆ ಆವಾಗ ನಾನು ತಿಂದಮೇಲೆ ನನಗೆ ಗೊತ್ತಾಯಿತು, ಎಲ್ಲರಿಗೂ ಇಷ್ಟನೇ ಆಯಿತು. ಆದರೆ ಇಷ್ಟು ಟೇಸ್ಟ್ ಮಸ್ತಾಗಿತ್ತು, ಆದರೆ ಇನ್ನೊಂದು ಸ್ವಲ್ಪ ಸ್ಪೈಸಿ ಆಗಿದ್ರೆ ಟೇಸ್ಟ್ ಮಸ್ತ್ ಇರುತ್ತೆ ನೋಡಿರಿ. ಯಾಕಂದರೆ ಪಾಲಕ್ ಒಳಗೆ ಸ್ವಲ್ಪ ಒಗ್ರಿನ ಅಂಶ ಇರುತ್ತಲ್ಲ, ಹಾಗಾಗಿ ನಾವು ಅದು ಫಿಲ್ಲಿಂಗ್ ರೆಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಖಾರ ಉಪ್ಪು ಜಾಸ್ತಿನೇ ಹಾಕಬೇಕು, ಅವಾಗ ಅದು ಸರಿಯಾಗಿ ಬ್ಯಾಲೆನ್ಸ್ ಆಗುತ್ತೆ ರೀ. ಅಂದರೆ ನಾರ್ಮಲ್ ಹಿಟ್ಟಿನಿಂದ ಮಾಡೋ ಪರಾಠ ಬೇರೆಯೇ, ಈ ರೀತಿ ಪರಾಠ ಮಾಡೋದು ಬೇರೆನೇ ರೀ. ಸ್ವಲ್ಪ ಅದು ಸ್ಪೈಸಿ ಇದ್ದರೆ ಟೇಸ್ಟ್ ಇರುತ್ತೆ ಅಂತ ಹೇಳಿದೆ. ಅಂದರೆ ಫಸ್ಟ್ ಟೈಮ್ ಮಾಡಿದಾಗ ಗೊತ್ತಾಗಂಗಿಲ್ಲ ರೀ, ಹಾಗಾಗಿ ನನ್ನ ಕಡೆಯಿಂದ ಇದೊಂದು ಟಿಪ್ಸ್ ಅಂತ ತಿಳ್ಕೊರಿ, ಅದಕ್ಕಂತ ಹೇಳಿದೆ ಅಷ್ಟೇ. ಪರವಾಗಿಲ್ಲ ರೀ, ಚಟ್ನಿ ಸಂಗಟ ಮಸ್ತ್ ಆಗುತ್ತೆ. ಬಿಸಿ ಬಿಸಿ ಇದ್ದಾಗ ತಿಂದಾಗಂತೂ ಇನ್ನೂ ಬೆಸ್ಟ್ ಆಗುತ್ತೆ ರೀ, ತಣ್ಣಗೆ ತಿನ್ನೋಕ್ಕಿಂತ ಬಿಸಿ ಬಿಸಿ ಪಾಲಕ್ ಮತ್ತು ಆಲೂ ಪರಾಠ ಮತ್ತು ಚಟ್ನಿ ಅಥವಾ ಉಪ್ಪಿನಕಾಯಿ, ಹಿಂಡಿ, ಮೊಸರು ಏನಾದರೂ ಹಚ್ಕೊಂಡು ತಿಂದ್ಬಿಟ್ರೆ ಸಖತ್ತಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ.
ಅಂದ್ರೆ ಮಕ್ಕಳಿಗೆ ಏನಾದರೂ ತಿನ್ಸೋಕೆ ಈ ರೀತಿ ಪ್ಲ್ಯಾನ್ ಮಾಡಬೇಕು. ಅಂದರೆ ಪಾಲಕ್ ಆಗಲಿ, ಬೀಟ್ರೂಟ್ ಆಗಲಿ, ಮತ್ತು ಕ್ಯಾರೆಟ್ ಆಗಲಿ, ಮತ್ತು ಇನ್ನೊಂದು ಸೊಪ್ಪು ಸಿಗುತ್ತೆ ರೀ ಸಂಕ್ರಾಂತಿ ಟೈಮ್ದಾಗೆಲ್ಲ. ನಮ್ಮ ಕಡೆ ಅದಕ್ಕೆ ಚಂದನ್ ಬಟ್ಟು ಅಂತಾರೆ. ಅದು ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ಅದನ್ನೂ ಬಳಸ್ಬಿಟ್ಟು ಅದೇ ಪಲ್ಯ ಬಳಸ್ಬಿಟ್ಟು ಇದೇ ರೀತಿ ಪಾಲಕ್ ಪರಾಠ ಯಾವ ರೀತಿ ಮಾಡ್ತೀವಲ್ಲ ಅದೇ ಪಲ್ಯನೂ ಬಳಸ್ಬಿಟ್ಟು ಮಾಡ್ಬೋದು. ಹಳ್ಳಿ ಕಡೆ ಜಾಸ್ತಿ ಸಿಗುತ್ತೆ ರೀ ಚಂದನ್ ಬಟ್ ಅಂತ. ಆಲ್ಮೋಸ್ಟ್ ನಮ್ಮ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ. ಅದನ್ನೂ ಅಷ್ಟೇ ಸ್ವಲ್ಪ ಸ್ಟೀಮ್ ಒಳಗೆ ಅಂದರೆ ಒಂದು ಕುದಿ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ರುಬ್ಬಿ ಅದನ್ನ ಚಪಾತಿ ಹಿಟ್ಟಿಗೆ ಹಾಕಿ ಚಪಾತಿ ಮಾಡಿ ಕೊಟ್ರಾಯ್ತು. ಮಕ್ಕಳಿಗೆ ಇಷ್ಟ ಆಗುತ್ತೆ ರೀ, ಕಲರ್ಫುಲ್ಲಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಹೇಳದೆ ಅಷ್ಟೇ ರೀ. ಅಂದರೆ ನನಗೆ ಗೊತ್ತಿದ್ದಿದ್ದನ್ನು ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ರೆ ನೀವು ಖಂಡಿತ ಟ್ರೈ ಮಾಡ್ಬೋದು. ಅಂದರೆ ಎಲ್ಲರಿಗೂ ಎಲ್ಲ ವಿಷಯ ಗೊತ್ತಿರಂಗಿಲ್ಲ ಅಲ್ರಿ. ನಮಗಾದರೂ ಅಷ್ಟೇ ಕೆಲವೊಂದು ವಿಷಯಗಳನ್ನು ನಾನು ಸಬ್ಸ್ಕ್ರೈಬರಿಂದ ತಿಳ್ಕೊಂಡಿದ್ದು. ಅಂದರೆ ನನಗೆ ಗೊತ್ತಿಲ್ಲಾರ್ದು ಅವ್ರು ಕಮೆಂಟ್ ಮಾಡಿದಾಗ ನಾನು ಅದನ್ನ ಫಾಲೋನೂ ಮಾಡ್ತೀನಿ. ಯಾಕಂದ್ರೆ ಖುಷಿ ಆಗುತ್ತೆ ರೀ, ನಮಗೆ ಗೊತ್ತಿಲ್ಲಾರ್ದು ಹೇಳ್ತಾರಲ್ಲ ಅಂಥೇಳಿ. ನಮಗದು ಗೊತ್ತಿಲ್ಲಾರ್ದಾಗ ಹೇಳಿದಾಗ ನಾವು ಅದನ್ನ ಫಾಲೋ ಮಾಡಿದಾಗ ನಮಗೂ ಜಾಸ್ತಿ ಖುಷಿ ಆಗುತ್ತೆ. ಹಾಗಾಗಿ ಗೊತ್ತಿಲ್ಲಾರ್ದ ವಿಷಯ ನಾನು ಹಂಚ್ಕೊತೀನಿ, ನನಗೆ ಗೊತ್ತಿಲ್ಲಾರ್ದ ವಿಷಯನ ನೀವು ಹಂಚ್ಕೊರಿ, ನಿಮ್ಮದು ನಾನು ಕೇಳ್ತೀನಿ. ಅಂದರೆ ನನಗೂ ಖುಷಿ ಆಗುತ್ತೆ ನೀವು ಹೇಳೋದ್ರಿಂದ ಅಷ್ಟೇ ರೀ. ಈಗ ಮಸ್ತಾಗಿ ಬಿಸಿ ಬಿಸಿ ಪರಾಠ ಮಾಡಿಕೊಡ್ತಾ ಇದ್ದೆ. ನಮ್ಮ ಮನೆಯವ್ರಿದ್ರೆ ತಿಂದು ನೋಡಿ ಹೆಂಗಾಗೈತಿ, ಟೇಸ್ಟ್ ಆಗೈತಿ ಇಲ್ಲ ಅಂತ ತಿನ್ಸಾಕತ್ತಿದ್ರು. ಮಸ್ತ್ ಆಗೈತೆ ರೀ, ನೀವೇ ಮಾಡಿರಲ್ಲ ಅದಕ್ಕಾಗಿಯೇ ಜಾಸ್ತಿ ಟೇಸ್ಟ್ ಆಗೈತಿ ಅಂತ ನಾನು ಅಂದ ಕೂಡಲೇ, ಹ್ಞೂ ನೀವು ಬಿಟ್ಟರೆ ಹಂಗೆ ಅಡ್ಗೆ ಮಾಡಿಬಿಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟು ನಾನು ತಿಂತೀನಂತೆ ಅವರು ಪ್ಲೇಟ್ ತಿನ್ನಿಸ್ಬಿಟ್ಟು ತೊಗೊಂಡು ಹೋದರು. ಅಂದರೆ ಖುಷಿ ಅನ್ಸುತ್ತಲ್ರಿ, ಎಷ್ಟೇ ಜೀವನದೊಳಗೆ ಕಷ್ಟ ಸುಖಗಳು ಬರ್ತಾವೆ, ಆದ್ರೆ ಹೊಂದ್ಕೊಂಡು ಹೋಗೋದೇ ಜೀವನ ಅಂತ ನಮಗೆ ಅನ್ಸುತ್ತೆ. ಅಂದರೆ ನಮ್ಮ ಮಧ್ಯದೊಳಗೆ ಏನು ಜಗಳ ಇಲ್ಲ ಅಂತಿಲ್ಲ, ನಾವು ಸಿಕ್ಕಾಪಟ್ಟೆ ಕಿತ್ತಾಡ್ತಾ ಇರ್ತೀವಿ ಮತ್ತು ಒಂದಾಗ್ತೀವಿ. ಗಂಡ ಹೆಂಡತಿ ಅಂದಮೇಲೆ ಜಗಳ ಬರೋದು ಸರ್ವೇ ಸಾಮಾನ್ಯ ಅಲ್ರಿ, ಎಲ್ಲರ ಮನೆಯೊಳಗೆ ಇದ್ದಿದ್ದು ನಮ್ಮ ಮನೆಯೊಳಗೂ ಇರುತ್ತೆ ಅಷ್ಟೇ. ಅಂದರೆ ನಡುವೆಲ್ಲ ನಾವು ಸ್ವಲ್ಪ ಭಾಳ ಕಿತ್ತಾಡ್ತಿದ್ವಿ ಮತ್ತು ಮನಸ್ತಾಪಗಳು ಜಾಸ್ತಿ ಆಗಿದ್ವು. ಇತ್ತೀಚೆಗೆ ನಾನು ಸ್ವಲ್ಪ ಸೈಲೆಂಟಾಗಿ ಇರ್ತೀನಿ, ಯಾಕಂದ್ರೆ ಆದಷ್ಟು ಅವ್ರನ್ನ ಅರ್ಥ ಮಾಡ್ಸೋಕೆ ಪ್ರಯತ್ನ ಪಡ್ತೀನಿ ರೀ. ಅಂದ್ರೆ ಕಿತ್ತಾಡ್ಬಿಟ್ರೆ ಏನೂ ಪರಿಹಾರ ಸಿಗಂಗಿಲ್ಲ. ಆದಷ್ಟು ಅವ್ರನ್ನ ಅರ್ಥ ಮಾಡಿಸಿ ಸಹನೆಯಿಂದ ಇದ್ದರೆ ಅದು ಒಳ್ಳೇದಂತ ನನಗೆ ಅನ್ಸುತ್ತೆ. ಅದಕ್ಕಾಗಿಯೇ ನಾನು ಬೆಳಗ್ಗೆ ಜಲ್ದಿ ಎದ್ಬಿಟ್ಟು ಯೋಗ ಧ್ಯಾನ ಮಾಡೋದು. ಅಂದ್ರೆ ಪಟ್ಟಂತ ಸಿಟ್ಟು ಬರಬಾರ್ದು ಮತ್ತು ಮೈಂಡ್ ಶಾಂತಾಗಿರಬೇಕು. ಆದಷ್ಟು ಸಹಿಸ್ಕೋ ಶಕ್ತಿನೂ ಇರಬೇಕಲ್ರಿ ಮನುಷ್ಯಾಗ. ಅವಾಗನ ಅದು ಮನೆ ಅನ್ನೋದು ಮನೆಯಾಗಿ ಉಳಿತೈತಿ, ಇಲ್ಲಾಂದ್ರೆ ಏನೋ ಅಂತಾರಲ್ಲ ರಣರಂಗ ಆದಂಗೆ ಆಗುತ್ತೆ. ಅಂದ್ರೆ ನಾವೊಂದು ಅನ್ನೋದು ಅವರೊಂದು ಅನ್ನೋದು, ಅದು ಇಬ್ಬರ ನಡ್ಬರ್ಕ ಏನ ಬೆಂಕಿ ಹತ್ತರ್ಗತ್ಲೆ ಅದು ಎಲ್ಲಿ ಆರೋದೇ ಇಲ್ರಿ ಹಂಗೆ. ಹಾಗಾಗಿ ಆದಷ್ಟು ಸಹನೆಯಿಂದ ಮತ್ತು ಆದಷ್ಟು ಅರ್ಥ ಮಾಡ್ಸೋಕೆ ಪ್ರಯತ್ನ ಪಡ್ತೀನಿ. ನಾನಂತೂ ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಅರ್ಥ ಮಾಡಿಸ್ತೀನಿ. ಅಂದರೆ ಜೀವನ ಅಂದರೆ ಏನು ಮತ್ತು ಜೀವನದೊಳಗೆ ಯಾವ ರೀತಿ ಇರ್ಬೇಕಂತ ದಿನ ಒಂದು ತಾಸಾದ್ರೂ ಪುರಾಣ ಇದ್ದೇ ಇರುತ್ತೆ. ಜಾಸ್ತಿ ಭಾಳ ಹೇಳ್ಬೇಡ ನೀನು, ಜಾಸ್ತಿ ನಿಂದ ಬಾಯಿ ನುಸ್ತಂತ ಅಂತಾರೆ. ಆದ್ರೂ ನಾವು ಹೇಳೋ ಕರ್ತವ್ಯ ಅಲ್ರಿ, ಹೇಳ್ತಾ ಇರ್ಬೇಕಷ್ಟೆ. ಆದಷ್ಟು ಸ್ವಲ್ಪ ಸ್ವಲ್ಪ ನಾನು ಅವ್ರನ್ನ ತಿದ್ದಿ ತೀಡಾಕ ಪ್ರಯತ್ನ ಪಡ್ತೀನಿ. ಅಂದರೆ ಗಂಡ್ಮಕ್ಳು ಒಬ್ಬೊಬ್ಬರು ಪಟ್ಟಂತೆ ಅರ್ಥ ಮಾಡ್ಕೊತಾರೆ, ಒಬ್ಬೊಬ್ಬರು ಅರ್ಥ ಮಾಡ್ಕೊಳಂಗಿಲ್ಲ ಅಷ್ಟೇ ರೀ. ನಮ್ಮ ಮನೆಯೊಳಗೆ ಮಕ್ಕಳಿಗೆ ಮತ್ತು ನಮಗೆಲ್ಲರಿಗೂ ಮನಃಶಾಂತಿ ಇರ್ಬೇಕಂದ್ರೆ ಆದಷ್ಟು ಸಹನೆ ತಾಳ್ಮೆಯಿಂದ ಇರ್ಬೇಕಂತ ನಾನು ಅರ್ಥ ಮಾಡ್ಕೊಂಡಿದ್ದು.
ಫಸ್ಟೆಲ್ಲ ನನಗೂ ಸ್ವಲ್ಪ ಸಿಟ್ಟು ಜಾಸ್ತಿ ಬರ್ತಿತ್ತು, ಮತ್ತು ಅವರು ಹೊಂದ್ಕೊಂಡು ಹೋಗ್ತಿದ್ಲ. ಹಾಗಾಗಿ ಈಗ ನಾವೇ ಹೊಂದ್ಕೊಂಡು ಹೋಗ್ಬಿಟ್ರೆ ಜಗಳನೂ ಬರೋಂಗಿಲ್ಲ ಮತ್ತು ಮನೆಯೊಳಗೆ ನೆಮ್ಮದಿನೂ ಇರುತ್ತಂತೇಳಿ ನನಗೆ ಅನಿಸ್ತಾ ಇರ್ತೈತಿ. ಅಂದರೆ ನನ್ನ ಅನಿಸಿಕೆಗಳನ್ನು ಹೇಳಿದ್ರಿ, ನನ್ನ ಅನಿಸಿಕೆಗಳನ್ನು ನಿಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತೇಳಿ ಅಷ್ಟೇ ರೀ. ಈಗಿದ್ರೆ ಮನೋಗ ಬುತ್ತಿ ಕಟ್ಟಾಕಂತೀನಿ ನೋಡ್ರಿ. ಬುತ್ತಿ ಕಟ್ಟ ಮುಂದಾಗ ಒಂದು ಕಿರಿಕಿರಿ ಇದ್ದೇ ಇರುತ್ತೆ. ಎರಡೇ ಕಟ್ರಿ, ಮೂರೇ ಕಟ್ರಿ, ಅದನ್ನ ಹಾಕಬೇಡ್ರಿ, ಹಿಂಗೆ ಹಾಕಬೇಡ್ರಿ, ಹಂಗೆ ಮಾಡಬೇಡ್ರಿ ಅಂತೇಳಿ ಯಾವಾಗಲೂ ಅದನ್ನ ಹೇಳ್ತಾನೆ ಇರ್ತಾನೆ. ಅಂದ್ರೆ ಸ್ವಲ್ಪ ಕಟ್ರಿ, ಎಲ್ಲ ವೇಸ್ಟ್ ಆಗುತ್ತೆ, ಯಾರೂ ತಿನ್ನಂಗಿಲ್ಲ ಸುಮ್ಮನೆ ಅಂತ ಹೇಳ್ತಾ ಇರ್ತಾನೆ. ನಮ್ಮ ತಾಯಿ ಕರ ಹೆಂಗೆ ಗೊತ್ತೇನ್ರಿ, ಜಾಸ್ತಿ ಕಟ್ಟಬೇಕು, ಚಲೋ ಹೊತ್ನ್ಯಾಗ ಊಟ ಮಾಡ್ಬೇಕಂತ ನಮಗೆ ಅನಿಸ್ತಾ ಇರ್ತೈತಿ. ಆದ್ರೆ ಅವ್ರು ಹೇಳೋದು ಸರಿನೇ ಅನ್ಸುತ್ತೆ, ನಾವು ಹೇಳಿದ್ದು ನಮಗೆ ಸರಿ ಅನ್ಸುತ್ತೆ ರೀ. ಹಾಗಾಗಿ ನಾನಿದ್ರೆ ಜಾಸ್ತಿ ಪರಾಠ ಮಾಡಿದ್ದೆ. ಮನು ಪರಾಠ ಕಟ್ ಅಂತ ಹೇಳಿದ ಕೂಡಲೇ ಆದ್ರೆ ಮೂರೇ ಕಟ್ರಿ ಅಂತ ಅನ್ನಕತ್ತಿದ್ದ. ಮತ್ತೊಂದು 4 ಪರಾಠ ಮತ್ತು ಗ್ರೀನ್ ಚಟ್ನಿ ಕಟ್ಟಿದೆ ರೀ. ಅಂದ್ರೆ ಯಾವುದೇ ರೀತಿ ಚಟ್ನಿ ಪಲ್ಯ ಏನೂ ಬೇಡ ಅಂತ ಅನ್ನಕತ್ತಿದ್ದ. ಆದ್ರೆ ಹಾಗೆ ಹಂಗಪ್ಪಿ ಒಂದು ಸ್ವಲ್ಪ ಗ್ರೀನ್ ಚಟ್ನಿ ಕಟ್ಕೊಂಡು ಹೋಗು, ನಿನಗೆ ಇಷ್ಟ ಆಗುತ್ತೆ ಅಂತೇಳಿ ಕಟ್ಟಿ ಅದ್ರಾಗ ಇಷ್ಟು ಚೌಕಾಶಿ ಮಾಡ್ತಾನಲ್ರಿ ಮನು. ಡಿಸಿಪ್ಲಿನ್ ಇರ್ಬೇಕು, ಎಲ್ಲನೂ ನೀಟ್ ಇರಬೇಕು, ಆ ಥರ ಮಾಡ್ತಾ ಇರ್ತಾನು. ಆದರೆ ಸಿಟ್ಟು ಬಂದ್ರೂ ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆ ಗೊತ್ತೇನ್ರಿ, ಸಿಟ್ಟು ಮಾಡ್ಕೊಂಬಿಟ್ರೆ ಅವ್ರಿಗೆ ಬೇಜಾರು, ನಮಗೂ ಬೇಜಾರು ಹೋಗೋ ಮುಂದಾಗ. ಹಾಗಾಗಿ ಎಲ್ಲನೂ ನಗ್ತಾ ನಗ್ತಾನೆ ಅದನ್ನ ಸಹಿಸ್ಕೊಂಬಿಡ್ಬೇಕು. ಅವಾಗ ನಮಗೂ ಖುಷಿ ಅನಿಸುತ್ತೆ ಮತ್ತು ಅವ್ರಿಗೆ ಖುಷಿ ಅನಿಸುತ್ತೆ. ಅಂದರೆ ನಾನು ಇತ್ತೀಚೆಗೆ ಜಾಸ್ತಿ ತಿಳ್ಕೊಂಡಿದ್ದು ಅಂದರೆ ವಿಡಿಯೋಸ್ ಎಲ್ಲ ನೋಡಿಬಿಟ್ಟು ಹಾಗಾಗಿ ಹೇಳಾಕತ್ತಿದ್ದೆ ಅಷ್ಟೇ ರೀ. ಈಗ ಮನಗೂ ಬುತ್ತಿ ಕಟ್ಟಿ ಕೊಟ್ಟ್ಯಾರಿ. ಈಗಿದ್ರೆ ಅವನು ಮನು ಶೂಸ್ ಹಾಕೊಳಕತ್ತಿದ್ದ. ಇದು ನೋಡ್ರಿ, ಬರೇ ಬೂಟು ಚಪ್ಪಲು ಸಾಕ್ಸು ಇದನ್ನೇ ತೊಗೊಂಡು ಹೋಗುತ್ತೆ. ನಿನ್ನೇನೋ ಒಂದು ಚಪ್ಪಲ್ ಕಡ್ದೈತಿ, ಮೊನ್ನೆನೋ ಒಂದು ಚಪ್ಪಲ್ ತಿಂದೈತ್ರಿ. ಅಂದ್ರೆ ಕಟ್ ಮಾಡಿ ಬಿಟ್ಟು ಬಿಡುತ್ತೆ. ಅಂದ್ರೆ ಅದು ಸಣ್ಣ ಮರಿ ಇರುತ್ತಲ್ಲ, ಹಲ್ಲು ಅದ್ರದ್ದು ಏನಂತಾರೆ, ನಾವು ಸಣ್ಣ ಮಕ್ಕಳಿದ್ದಾಗ ಅವಕ್ಕೆ ಏನಾದರೂ ತಿನ್ಬೇಕಂತ ಹೆಂಗೆ ಅನ್ಸುತ್ತಲ್ಲ, ಹಾಗಾಗಿ ನಾಯಿ ಮರಿಗೂ ಅಷ್ಟೇ ರೀ, ಆ ಥರ ಮಾಡ್ತಾ ಇರ್ತಾವೆ. ಈಗಿದ್ರೆ ಅವನು ಫೈನಲಿ ಹೊಂಟಿದ್ದರೆ. ರೊಕ್ಕ ತೊಗೊಂಡು ಹೋಗಂದ್ರೆ ವಜ್ಜಾಗೋರ್ಗತ್ಲೆ ಮಾಡ್ತಾ ಇರ್ತಾನು. ತೊಗೊಂತೆ ನಾನು, ಆದರೆ ಬ್ಯಾಡ ಬ್ಯಾಡ ಅಂತೇಳಿ ಅವನು ಅಂದ್ರೆ ಇದ್ದು ಬಿಟ್ರೆ ಎಲ್ಲ ಖರ್ಚಾಗ್ತಾವೆ ಮಮ್ಮಿ, ಬೇಡ, ಬೇಕಾದ್ರೆ ಫೋನ್ಪೇ ಮಾಡಾಕತ್ರಿ ಅಂತ ಅಂತ ಇದ್ದ. ಆದ್ರೆ ನಮ್ಮ ಮನೆಯವರು ಬೈಯಾಕತ್ರಿ, ಇರಲಿ ಇಟ್ಕೋರು, ಸುಮ್ಮನೆ ಇರಬೇಕು ಅಂತ ಅನ್ನಕತ್ತಿದ್ದ. ಎಷ್ಟು ಹೇಳಿದ್ರು ಕೇಳಂಗೆ ಇಲ್ಲ ರೀ. ಹಾಗೆ ಮಾಡ್ತಾನು, ಜಾಸ್ತಿ ರೊಕ್ಕನೇ ಹತ್ರ ಇಟ್ಕೊಳಂಗಿಲ್ಲ. ಅಂದ್ರೆ ಹೊರಗಡೆ ಹೊಂಟಾಗ ಅಮೌಂಟ್ ಇರ್ಬೇಕಂತ ಹೇಳಿದ್ರು ಕೇಳಂಗಿಲ್ಲ. ಎಲ್ಲ ಟ್ರೈನ್ ಟಿಕೆಟ್ ಎಲ್ಲ ಬುಕ್ ಆಗೈತಿ, ಇದು ಈಗ ಅದಕ್ಕೆ ಬೇಕು ಮಮ್ಮಿ, ರೊಕ್ಕ ಖರ್ಚಾಗ್ತಾವೆ ಸುಮ್ಮನೆ ಬೇಡ. ಮತ್ತು ಅದನ್ನೆಲ್ಲ ಸರಿಯಾಗಿ ಇಟ್ಕೊಂತ ಕುಂದ್ರೋದಂದ್ರೆ ಎಲ್ಲಿ ಬೇಕಾದ್ರೂ ಇಟ್ಟು ಆರಾಮ್ ಕುಂದ್ರವ್ರು. ಜಾಸ್ತಿ ರೊಕ್ಕ ಇದ್ಬಿಟ್ರೆ ಸುಮ್ಮನೆ ಅದನ್ಯಾಕೆ ಟೆನ್ಷನ್ ಅಂತ ಆ ರೀತಿ ಮಾಡ್ತಾ ಇರ್ತಾನು. ಬೇಕಂದ್ರೆ ಫೋನ್ಪೇ ಮಾಡಾಕತ್ರಿ, ಈಗ ಬೇಡ ಅಂತ ಹೇಳಿದ್ರು ಕೇಳಿಲ್ಲ ರೀ, ತೊಗೊಂಡು ಹೋಗಲೇ ಇಲ್ಲ. ಫೈನಲಿ ನಮ್ಮ ಮನೆಯವರು ಬಿಟ್ಟು ಬರಾಕತ್ತಿದ್ರು. ಮಕ್ಕಳು ಎಲ್ಲರೇ ಹೊಂಟಾಗ ಸ್ವಲ್ಪ ಬೇಜಾರು ಇರುತ್ತೆ, ಖುಷಿನೂ ಇರುತ್ತಲ್ರಿ. ಈಗಿದ್ರೆ ಅದನ್ನ ಗಾಡಿ ಸ್ಟಾರ್ಟಲ್ಲ ಆಗಲ್ಲ ಆಗಿತ್ತು. ಅಂದ್ರೆ ನಮ್ಮ ಗಾಡಿ ಸ್ವಲ್ಪ ಹಳೇದು ಜಾಸ್ತಿನೇ ಆಯಿತು, ಅಂದ್ರೆ 5-6 ವರ್ಷ ಮ್ಯಾಲೆ ಆಯಿತು. ಮತ್ತು ಮನೂ ಅಷ್ಟು ಕೆಡವ್ಯಾರ ರೀ, ನಮ್ಮ ಮನೆಯವ್ರು ಅಷ್ಟು ಕೆಡವ್ಯಾರು. ಹಾಗಾಗಿ ಜಾಸ್ತಿ ಹಳೇದಾಗ್ಬಿಟ್ಟೈತಿ, ಸರಿಯಾಗಿ ಸ್ಟಾರ್ಟ್ ಆಗಲ್ಲಾಗಿತ್ತು. ಹಾಗಾಗಿ ಅದಕ್ಕೆ ಕಿಕ್ ಹೊಡ್ಯಾಕೆ ಹೋಗಿ ನನ್ನ ಕಾಲು ಪೇನ್ ಆಗಿಬಿಡ್ತು. ಈಗಿದ್ರೆ ಫೈನಲಿ ಹಂಗೂ ಹಿಂಗೂ ಮಾಡಿ ಮನು ಇದ್ರೆ ಸ್ಟಾರ್ಟ್ ಮಾಡ್ದಾರೆ.
ತನು ಇದ್ರೆ ಆಲ್ the best ಅಣ್ಣ ಅಂತ ಹೇಳಾಕತ್ತಿದ್ಲು. ಮನುಗೆ ಕಳಿಸ್ಬಿಟ್ಟು ನಾವು ಇಲ್ಲಿ ನಿಂತಿದ್ವಿ. ಮುಂಗ್ಸಿ ಹೊಂಟಿದ್ರಿ, ಅದನ್ನೇ ತನು ಸ್ವಲ್ಪ ವಿಡಿಯೋ ಮಾಡಿದ್ಲು. ಅಂದ್ರೆ ಬೆಳಗ್ಗೆಯಿಂದ ಮುಂಗ್ಸಿ, ನಮ್ಮ ಮನೆಯವ್ರಂತೂ ಹಾವು ಎರಡೂ ನೋಡ್ಯಾರ ಅಂತಂದ್ರೆ ತನುಗೆ ಇಂಜೆಕ್ಷನ್ ಮಾಡಿಸ್ಕೊಂಬರಾಕ ಹೋಗಿದ್ರು, ನಾಯಿ ಕಡ್ದಿದ್ದು. ಅವಾಗ ಹಾವು ನೋಡ್ಯಾರಂತ ಒಂದು ದೊಡ್ಡದು. ಮತ್ತೆ ಇಲ್ಲಿ ಬಂದ್ಮೇಲೆ ಮುಂಗ್ಸಿ ನೋಡಿದ್ವಿ. ಇವತ್ತೇನು ಮುಂಗ್ಸಿ ಮತ್ತು ಹಾವು ಬರೀ ಅವೇ ಕಾಣ್ಸಕತ್ತಾವಲ್ಲ ಮಮ್ಮಿ ಅಂತೇಳಿ ತನು ಅನ್ನಕತ್ತಿದ್ಲು. ಮುಂಗ್ಸಿ ನೋಡ್ರೆ ಒಳ್ಳೇದಂತ ಹೇಳ್ತಾರೆ, ಅಂದ್ರೆ ನಮ್ಮ ನಂಬಿಕೆ ಅಷ್ಟೇ ರೀ. ಅಂದ್ರೆ ಇತ್ತೀಚೆಗೆ ಮುಂಗ್ಸಿ ನಮ್ಮ ಮನೆ ಹತ್ರ ಭಾಳ ತಿರ್ಗಾಡ್ತಾವಂದ್ರೆ ಅವೆಲ್ಲ ತಿರ್ಗಾಡ್ತಾ ಇದ್ರೆ ಹುಳ ಹುಪ್ಪಟೆ ಬರಂಗಿಲ್ಲ ಅಂತಾರೆ. ಈಗಿದ್ರೆ ನಾವು ಸ್ವಲ್ಪ ಹೊತ್ತು ಮನು ಹೋದ್ಮೇಲೆ ಕುಂತ್ಬಿಟ್ಟು ಲಿಂಗದ ಗುಡಿಗೆ ಬಂದ್ವಿ ನೋಡ್ರಿ. ಅಂದ್ರೆ ಲಿಂಗದ ಗುಡಿ ಸ್ಥಾಪನೆ ಆದ ದಿವಸ ಅಂದ್ರೆ ಬರ್ತಡೇ ಲಿಂಗದ ಗುಡಿ ರೀ, ಅಂದ್ರೆ ಉದ್ಘಾಟನೆ ಮಾಡಿದ್ದು. ಹಾಗಾಗಿ ಇಲ್ಲಿ ಪೂಜೆ ಅದು ಇರುತ್ತೆ. ಹಾಗಾಗಿ ಗುಡಿ ಅಕ್ಕೋರು ಫೋನ್ ಹಚ್ಚಿದ್ರು ಬರ್ರಿ ಅಂತೇಳಿ. ಬಂದು ಇಲ್ಲಿ ಗುಡಿ ಒಳಗೆ ನಮ್ಮ ಮನೆಯವರು, ನಾನು, ತನು ನಮಸ್ಕಾರ ಮಾಡಾಕಂತೀವಿ ನೋಡ್ರಿ. ಎಷ್ಟು ಚಂದ ಅಲಂಕಾರ ಮಾಡಿದ್ರು ಶಿವನಿಗೆ ರೀ. ಸುತ್ತೆಲ್ಲ ಲೈಟಿಂಗ್ ಮತ್ತು ಹೂವಿನ ಡೆಕೋರೇಷನ್ ಎಲ್ಲ ಮಾಡಿದ್ರು. ನಾವು ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ವಿ. ಗುಡಿ ಅಕ್ಕೋರು ಮತ್ತು ಪವಿತ್ರ ಅಕ್ಕೋರು ಎಲ್ಲರೂ ಬಂದಿದ್ರು, ಮಾತಾಡ್ಕೊಂತ ಕುಂತಿದ್ವಿ. ನಮ್ಮ ಮನೆಯವ್ರ ಮುಖ ಅಂತ ಇಷ್ಟೇ ಆಗ್ಬಿಟ್ಟೈತಿ. ಅಂದ್ರೆ ಅದು ಗಾಯ ಆದಾಗ ಪೇನ್ ಜಾಸ್ತಿ ಇರುತ್ತಲ್ರಿ, ಮುಖನೂ ಸ್ವಲ್ಪ ಸಣ್ಣ ಆಗ್ಬಿಡುತ್ತೆ. ಎಲ್ಲರೂ ಕುಂತು ಮಾತಾಡ್ಕೊಂತ ಕುಂತಿದ್ವಿ. ಮತ್ತು ಗುಡಿ ಅಕ್ಕೋರು ಮಗಳು ಮತ್ತು ತನು ಹೋಗಿ ಚಹಾ ಮಾಡಿಕೊಂಡು ಬಂದರು. ಅದನ್ನೇ ಚಹಾ ಕುಡ್ಕೊತ ಮಾತು ಹೇಳ್ಕೊತ ಕುಂತಿದ್ವಿ. ಫ್ರೆಂಡ್ಸ್ ಎಲ್ಲ ಕೂಡಿದಾಗ ಏನೋ ಒಂಥರ ಒಬ್ರಿಗೊಬ್ರು ಮಾತಾಡಿದಾಗ ಖುಷಿ ಅನ್ಸುತ್ತಲ್ರಿ. ಹಾಗಾಗಿ ಮಾತು ಹೇಳ್ಕೊತ ಕುಂತಿದ್ವಿ. ಇವತ್ತೇನು ಜಾಸ್ತಿ ಕೂಡಕ್ಕೆ ಹೋಗಲಿಲ್ಲ ಅಂದ್ರೆ ನಮ್ಮ ಮನೆಯವ್ರು ಇದ್ದಾಗ ಜಾಸ್ತಿ ಕೂಡಕ್ಕೆ ಆಗಂಗಿಲ್ಲ ರೀ. ಒಂದು ತಾಸು 2 ತಾಸು ಕುಂತ್ಬಿಟ್ರೆ ಜಾಸ್ತಿನೇ ಆಗುತ್ತೆ. ಹಾಗಾಗಿ ನಾವು ಒಂದು ವರೆ ತನಕ ಕುಂತ್ಬಿಟ್ಟು 2 ಗಂಟೆಗೆ ಮನೆಗೆ ಬಂದ್ವಿ. ಅಂದ್ರೆ ಲೇಟ್ ಆಗುತ್ತಲ್ರಿ. ಮತ್ತು ನಾವು ಹೆಣ್ಮಕ್ಳಾದ್ರೆ ಭಾಳ ತನಕ ಕೂಡ್ತೀವಿ, ಆದ್ರೆ ಗಂಡು ಮಕ್ಳಾದ್ರೆ ಜಾಸ್ತಿ ಹೊತ್ತು ಕುಂದ್ರಂಗಿಲ್ಲ. ಹಾಗಾಗಿ ಜಲ್ದಿನೇ ಮನೆಗೆ ಬಂದು ಮನ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಊಟ ಎಲ್ಲ ಮುಗಿಸಿ ಮತ್ತು ಇವಾಗ ಟೈಮ್ 6 ಗಂಟೆ ಆಗೈತೆ ನೋಡಿರಿ. ಚಹಾ ಗೀ ಮಾಡಿಕೊಂಡು ತೊಗೊಂಡು ಬಂದೆ ನಮ್ಮ ಮನೆಯವ್ರಿಗೆ ಕೊಟ್ಟು, ನಾವು ಚಹಾ ಕುಡಿದ್ರೆ ಆಯ್ತಂತೇಳಿ. ಮಧ್ಯಾಹ್ನ ಜಾಸ್ತಿ ಊಟ ಮಾಡಕ್ಕೆ ಹೋಗಿಲ್ಲ ರೀ, ಒಂದೇ ಚಪಾತಿ ತಿಂದಿದ್ದಷ್ಟೆ ಮನ್ಕೊಂಬಿಟ್ಟಿದ್ದೀವಿ. ಫುಲ್ ಥಂಡಿ ಬಂದಂಗೆ ಆಕತ್ತಿತ್ತಂತೇಳಿ. ಮತ್ತು 2 ತಾಸು ನಮ್ಮ ತಂಗಿ ಸಂಗಟ ಮಾತಾಡಿದ್ದೀವಿ ಇವತ್ತು. ಅಂದ್ರೆ ಸಾಂಗ್ಲಿಗೆ ಬಾ ಅಂತೇಳಿ ಫೋನ್ ಹಚ್ಬಿಟ್ಟು ಹೇಳಾಕತ್ತಿದ್ಲು. ಮತ್ತು ಮೊನ್ನೆ ಅವ್ರ ಮನೆಯವರು 2-3 ಸಲ ಕರೆದಾರು, ಹೋಗಿ ಬರಬೇಕು, ಏನು ಮಾಡ್ಬೇಕಂತೇಳಿ ನೋಡಾಕತ್ತೀವಿ. ಅಂದ್ರೆ ಹೋಗಿ ಬಂದುಬಿಟ್ರೆ ಈ ಕಡೆ ಎಲ್ಲನೂ ಮನೆ ಕಡೆ ಹಿಂಗೆ ಅನಿಸ್ತಾ ಇರ್ತೈತ್ರಿ. ಅಂದ್ರೆ ಎಲ್ಲರೂ ಹೋಗೋದಂದ್ರೆ ಜವಾಬ್ದಾರಿ ಜಾಸ್ತಿ ಇರುತ್ತಲ್ಲ, ಹಂಗಾಗಿ ಅದನ್ನೇ ಡಿಸ್ಕಸ್ ನಡೆದಿತ್ತು ಇವತ್ತು. ಹಾಗಾಗಿ ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊಂದು ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.